ಸರ್ವರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಭೀಷ್ಮ ಶರಶಯ್ಯೆಯಲ್ಲಿರಲು ಅವನಗಿದ್ದ ಶಾಪ ಏನು ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಿಂದೆ ಕುರುವಂಶದಲ್ಲಿ ಪ್ರತೀಪ ಎಂಬ ಮಹಾ ಧಾರ್ಮಿಕ ರಾಜನಿದ್ದನು. ಒಂದು ದಿನ ಪ್ರತೀಪನು ಜಪ ಮಾಡುತ್ತಾ ಧ್ಯಾನದಲ್ಲಿದ್ದಾಗ ಸಾಕ್ಷಾತ್ ಗಂಗೆಯೇ ಸ್ತ್ರೀ ರೂಪದಲ್ಲಿ ಬಂದು ರಾಜ ಪ್ರತೀಪನ ಬಲತೊಡೆಯ ಮೇಲೆ ಕುಳಿತುಕೊಂಡಳು. ಆಕೆ ಕುಳಿತುಕೊಳ್ಳುತ್ತಿದ್ದಂತೆ ಎಚ್ಚರಗೊಂಡ ಪ್ರತೀಪನು ಒಂದಿನಿತೂ ಗೊಂದಲಕ್ಕೊಳಗಾಗದೆ ಗಂಗೆಯನ್ನು ಮಾತಾಡಿಸಿದಾಗ ಆಕೆ ಪ್ರತೀಪನನ್ನು ವಿವಾಹವಾಗುವ ಬಯಕೆಯನ್ನು ಮುಂದಿಡುತ್ತಾಳೆ. ಆಗ ಪ್ರತೀಪನು, ಬಲತೊಡೆಯ ಮೇಲೆ ಕುಳಿತವಳು ಮಗಳಿಗೆ ಅಥವಾ ಸೊಸೆಗೆ ಸಮಾನ, ಆದುದರಿಂದ ನಾನು ನಿನ್ನನ್ನು ವರಿಸಲಾರೆ ಎನ್ನುತ್ತಾನೆ. ಗಂಗೆ ಹೊರಟು ಹೋಗುತ್ತಾಳೆ. ಇದಕ್ಕೆ ಕಾರಣವಾಗಿರುವ ಕಥೆ ಹೀಗಿದೆ. ಒಮ್ಮೆ ಬ್ರಹ್ಮನ ಸಭೆಯಲ್ಲಿ ಎಲ್ಲ ಋಷಿಗಳು ಕುಳಿತುಕೊಂಡಿದ್ದಾರೆ. ಆ ಸಭೆಯಲ್ಲಿ ಗಂಗೆಯೂ ಇದ್ದಳು. ಆಗ ಇದ್ದಕ್ಕಿದ್ದಂತೆ ಜೋರಾಗಿ ಗಾಳಿ ಬೀಸಿದಾಗ ಆಕೆಯ ಸೀರೆಯ ಸೆರಗು ಜಾರಿತು. ಅದನ್ನು ಅಲ್ಲಿದ್ದ ಮಹಾಭಿಷ ಎಂಬ ಒಬ್ಬ ರಾಜ ಋಷಿ ಅಚಾತುರ್ಯದಿಂದ ನೋಡಿದ. ಆಗ ಬ್ರಹ್ಮದೇವರು, ನನ್ನ ಸಭೆಗೆ ಬರಬೇಕಾದರೆ ಕೆಲವು ಯೋಗ್ಯತೆಗಳು ಇರಬೇಕು, ಸಭ್ಯತೆಯನ್ನು ಕಲಿತಿರಬೇಕು, ಯಾವುದೇ ಕಾರಣದಿಂದಲೂ ಸ್ತ್ರೀಯನ್ನು ಕಾಮದ ದೃಷ್ಟಿಯಿಂದ ನೋಡಬಾರದು, ನೀನು ಆಕೆಯನ್ನು ನೋಡಿದುದರಿಂದ ನಿನಗೆ ಇನ್ನೂ ಚಿತ್ತ ಚಾಪಲ್ಯವಿದೆ ಎಂದು ಅರ್ಥ. ಹಾಗಾಗಿ ನೀನು ಭೂಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿ ಕಷ್ಟವನ್ನು ಅನುಭವಿಸು ಅಂತ ಶಾಪ ಕೊಡುತ್ತಾರೆ. ಹಾಗೆ ಗಂಗೆಯನ್ನೂ ನೋಡಿ, ನೀನು ನನ್ನ ಸಭೆಯಲ್ಲಿ ಇರುವುದಕ್ಕೆ ಯೋಗ್ಯಳಲ್ಲ, ಆದ್ದರಿಂದ ನೀನು ಭೂಲೋಕದಲ್ಲಿ ಹುಟ್ಟು ಎಂದು ಶಾಪ ಕೊಟ್ಟರು. ಅಂತೆಯೇ ಗಂಗೆ ಭೂಮಿಗೆ ಇಳಿದು ಬರುತ್ತಿರುವಾಗ ಪಕ್ಕದಲ್ಲಿ 8 ಜನ ವಸುಗಳು ಇಳಿದು ಬರುತ್ತಿದ್ದರು. ಅವರನ್ನೆಲ್ಲ ನೋಡಿದ ಗಂಗೆಯು, ಯಾಕೆ ಅಷ್ಟವಸುಗಳು ಕೆಳಗೆ ಬರುತ್ತಿದ್ದೀರಿ ಎಂದು ಅವರನ್ನೆಲ್ಲ ಕೇಳಿದಳು. ಆಗ ಅವರು ತಮ್ಮ ಕಥೆಯನ್ನು ಹೇಳಿದರು. ನಾವೆಲ್ಲರೂ ನಮ್ಮ ಹೆಂಡತಿಯ ಜೊತೆ ವನವಿಹಾರಕ್ಕೆ ಹೋಗಿದ್ದೆವು. ವಸಿಷ್ಠ ಮಹರ್ಷಿಗಳ ಆಶ್ರಮಕ್ಕೆ ಹೋದೆವು. ಅಲ್ಲಿ ನಂದಿನಿ ಎನ್ನುವ ಹಸು ಓಡಾಡುತ್ತಿದ್ದುದನ್ನು ಕಂಡು ಪ್ರಭಾಸ ಅವನ ಸಹೋದರರ ಜೊತೆಗೆ ವಸಿಷ್ಠರ ಆಶ್ರಮಕ್ಕೆ ಹೋಗಿ ವಸಿಷ್ಠರನ್ನು ಒಂದು ಮಾತು ಕೇಳದೆ ನಂದಿನಿಯ ಕೊರಳಿಗೆ ಹಗ್ಗವನ್ನ ಕಟ್ಟಿ ಎಳೆದೊಯ್ದರು. ವಸಿಷ್ಠರು ಆಶ್ರಮಕ್ಕೆ ಬಂದಾಗ ಹಸು ಕಾಣಿಸಲಿಲ್ಲ. ಕಣ್ಣು ಮುಚ್ಚಿ ತಪಶಕ್ತಿಯಿಂದ ನೋಡಿ ಎಲ್ಲವನ್ನೂ ತಿಳಿದುಕೊಂಡರು. ಅವರು ಅಷ್ಟವಸುಗಳಿಗೆ, ನೀವು ನನ್ನ ಹಸುವನ್ನು ಕದ್ದುದರಿಂದ ಭೂಲೋಕದಲ್ಲಿ ಮನುಷ್ಯರಾಗಿ ಹುಟ್ಟಿ ಎಂದು ಶಾಪ ಕೊಟ್ಟರು. ಅಷ್ಟವಸುಗಳು ಋಷಿಗಳ ಕಾಲಿಗೆ ಬಿದ್ದು, ನಮ್ಮದು ತಪ್ಪಾಯಿತು, ದಯಮಾಡಿ ಕ್ಷಮಿಸಿ, ಶಾಪವನ್ನ ಹಿಂದಕ್ಕೆ ಪಡೆದುಕೊಳ್ಳಿ ಎಂದು ಬೇಡಿಕೊಂಡರು.
ವಸಿಷ್ಠರು, ಹಾಗಾದರೆ ಒಂದು ಪ್ರತಿ ಶಾಪವನ್ನ ಕೊಡುತ್ತಿದ್ದೇನೆ. ನೀವು 7 ಜನ ಘನವಾದ ಅಪರಾಧ ಮಾಡದೇ ಇದ್ದುದರಿಂದ ಹುಟ್ಟಿದ ತಕ್ಷಣ ಸತ್ತು ಮತ್ತೆ ವಸುಗಳಾಗುತ್ತೀರಿ. ಆದರೆ ಒಬ್ಬನಿಗೆ ಮಾತ್ರ ಹಾಗೆ ಬರುವುದಕ್ಕೆ ಆಗುವುದಿಲ್ಲ, ಅವನೇ ಪ್ರಭಾಸ. ಆತ ತನ್ನ ಹೆಂಡತಿಯ ಮಾತನ್ನು ಕೇಳಿ ಗೋವನ್ನು ಅಪಹರಿಸಿ ಎಳೆದುಕೊಂಡು ಹೋಗುವಾಗ ತುಂಬಾ ಮುಳ್ಳಿರುವ ದೊಣ್ಣೆಯಿಂದ ಹೊಡೆದಿರುತ್ತಾನೆ. ಆದ್ದರಿಂದ ಅವನು ಮುಳ್ಳಿನ ವೇದನೆಯನ್ನು ಸ್ವತಃ ಅನುಭವಿಸುವವರೆಗೂ ಹಿಂದೆ ಬರುವ ಹಾಗಿಲ್ಲ. ಈ ಕಥೆಯನ್ನು ಅಷ್ಟವಸುಗಳು ಗಂಗೆಗೆ ಹೇಳಿ ಅವಳಲ್ಲಿ, ಅಮ್ಮ, ಹೇಗಿದ್ದರೂ ನೀನು ಭೂಮಿಗೆ ಇಳಿತಾ ಇದ್ದೀಯ, ಹಾಗಾಗಿ ದಯವಿಟ್ಟು ನಿನ್ನ ಹೊಟ್ಟೆಯಲ್ಲಿ ನಾವು ಹುಟ್ಟುವುದಕ್ಕೆ ಒಪ್ಪಿಕೊ ಮತ್ತು ನಾವು ಹುಟ್ಟಿದಾಗಲೇ ನಮ್ಮನ ಸಾಯಿಸು. ನಾವು ವಾಪಾಸು ಹೋಗುತ್ತೇವೆ. ಆದರೆ ಒಬ್ಬನನ್ನು ಮಾತ್ರ ಹಾಗೆ ಸಾಯಿಸಬೇಡ. ಅದು ಯಾರೆಂದರೆ ದಿಯು ಎಂದು ಬೇಡಿಕೊಂಡರು. ಗಂಗೆ ಒಪ್ಪಿಕೊಂಡಳು. ಹೀಗೆ ಬ್ರಹ್ಮನಿಂದ ಶಾಪಗ್ರಸ್ತರಾಗಿ ಗಂಗೆ ಹಾಗೂ ಮಹಾಭಿಷ ಭೂಮಿಗೆ ಬರುತ್ತಾರೆ. ಪೂರ್ಣವಿರಾಮ. ಮಹಾಭಿಷನೇ ಪ್ರತೀಪನಾಗಿ ಹುಟ್ಟುತ್ತಾನೆ. ಕಾಲಾಂತರದಲ್ಲಿ ಪ್ರತೀಪನ ಮಗನಾದ ಶಂತನು ಗಂಗೆಯನ್ನು ನೋಡಿ ಅನುರಕ್ತನಾಗಿ ಅವಳಲ್ಲಿ ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಗಂಗೆ ಒಂದು ಷರತ್ತನ್ನು ಇಡುತ್ತಾಳೆ. ಅದೇನೆಂದರೆ, ನನ್ನನ್ನು ಮದುವೆಯಾಗಬೇಕಾದರೆ ನಾನು ಮಾಡುವ ಯಾವುದೇ ಕೆಲಸಕ್ಕೆ ನೀನು ವಿರೋಧ ಮಾಡಕೂಡದು. ಪೂರ್ಣವಿರಾಮ. ನೀನು ವಿರೋಧ ವ್ಯಕ್ತಪಡಿಸಿದ ತಕ್ಷಣ ನಾನು ಹೊರಟು ಹೋಗುತ್ತೇನೆ ಎಂದಳು. ಶಂತನು ಒಪ್ಪಿ ಮದುವೆಯಾದ. ಮೊದಲನೆಯ ಮಗು ಹುಟ್ಟಿತು. ಗಂಗೆ ಎಳೆ ಹಸುಳೆಯನ್ನು ನದಿಯಲ್ಲಿ ಬಿಸಾಕಿದಳು. ಎರಡನೆಯದು ಹುಟ್ಟಿತು, ಮತ್ತೆ ನೀರಿನಲ್ಲಿ ಹಾಕಿದಳು. ಮೂರನೆಯದು, ನಾಲ್ಕನೆಯದು, 5, 6, ಏಳನೆಯದು ಮಗು ಹುಟ್ಟಿತು. ಒಬ್ಬೊಬ್ಬರನ್ನೇ ನದಿಯಲ್ಲಿ ಹಾಕುತ್ತಾ ಹೋದಳು. ಶಂತನು ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ಇದನ್ನೆಲ್ಲ ನೋಡುತ್ತಾ ಇದ್ದವನು ಮನಸ್ಸಿಗೆ ಸಮಾಧಾನವಾಗದೆ ಎಂಟನೆಯ ಶಿಶು ಹುಟ್ಟಿದಾಗ ಗಂಗೆ ನದಿಯಲ್ಲಿ ಬಿಸಾಕುವ ಸಮಯದಲ್ಲಿ ಗಂಗೆಯ ಕೈ ಹಿಡಿದು, ಒಬ್ಬನನ್ನಾದರೂ ನನಗಾಗಿ ಬಿಟ್ಟು ಕೊಡು ಎಂದು ಕೇಳಿದ. ಗಂಗೆ, ಸರಿ ತೆಗೆದುಕೋ ಎಂದು ಶಿಶುವನ್ನು ಕೊಟ್ಟು ಶಂತನುವನ್ನು ಬಿಟ್ಟು ಹೊರಟು ಹೋಗುತ್ತಾಳೆ. ಹಾಗೆ ಬದುಕಿ ಉಳಿದವನೇ ದಿಯು ಅಥವಾ ಪ್ರಭಾಸ. ಅವನಿಗೆ ದೇವವ್ರತನೆಂದು ನಾಮಕರಣ ಮಾಡುತ್ತಾರೆ. ಗಂಗೆ ಹೋಗುವಾಗ ದೇವವ್ರತನನ್ನು ಜೊತೆಯಲ್ಲಿ ಕರೆದೊಯ್ದು ಅವನನ್ನು ಸಕಲ ವಿದ್ಯಾ ಪಾರಂಗತನನ್ನಾಗಿಸಿ ಮತ್ತೆ ಶಂತನುವಿನಲ್ಲಿಗೆ ಕರೆದು ತಂದು ಬಿಡುತ್ತಾಳೆ. ಅವನೇ ಮುಂದೆ ಭೀಷ್ಮನಾದ. ಭೀಷ್ಮಾಚಾರ್ಯರು ಕುರುಕ್ಷೇತ್ರದಲ್ಲಿ 10 ದಿನಗಳವರೆಗೆ ಯುದ್ಧ ಮಾಡಿದ ಮೇಲೆ ಶರಶಯ್ಯೆಯಲ್ಲಿ ಮಲಗಿ ಅವರ ಹಿಂದಿನ ಜನ್ಮದ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುತ್ತಾರೆ. ಈ ಮಾಹಿತಿಯು ನಿಮಗಿಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.